ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ನಮ್ಮ ಮನೆಯ ಹತ್ತಿರ ಇರುವಂಥ ಒಂದು ಹಳ್ಳವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈಗ ನನ್ನ ಹಿಂದ್ಗಡೆ ಕಾಣಿಸ್ತಿದೆಯಲ್ಲ ಈ ಒಂದು ಹಳ್ಳದವನ್ನು ಇವತ್ತು ನೋಡೋಣ. ನೀವು ನೋಡ್ತಾ ಇರೋದು Bhadra Nayak vlogs YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ. ಈಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ಲ, ನಾನು ಈಗ ಬ್ರಿಡ್ಜ್ ಮೇಲ್ಗಡೆ ನಿಂತ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ನೋಡಿ, ಹಳ್ಳ ಈ ಕಡೆಯಿಂದ ಬಂದು ಈ ಕಡೆಯಿಂದ ಬ್ರಿಡ್ಜನ್ನು ಪಾಸ್ ಮಾಡಿ ಈ ಕಡೆ ಹೋಗುತ್ತೆ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ಮಳೆಗಾಲದ ಟೈಮಲ್ಲೆಲ್ಲ ಬ್ರಿಡ್ಜ್ ಮೇಲ್ಗಡೆ ಇಲ್ಲಿ ಕಂಬಗಳೆಲ್ಲ ಕಾಣ್ತಾ ಇದೆಯಲ್ವಾ, ಈ ಬ್ರಿಡ್ಜ್ ಮೇಲ್ಗಡೆಯಿಂದ ಹೋಗುತ್ತೆ, ಇದ್ರ ಮೇಲ್ಗಡೆಯಿಂದ ಪಾಸಾಗಿ ಹೋಗುತ್ತೆ ನಿಮ್ಗೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಅಲ್ಲಿ ಒಂದು ಮರಗಳೆಲ್ಲ ಕೂಡ ಕಾಣಿಸ್ತಾ ಇದ್ದಾವೆ ನೋಡಿ. ಅಲ್ಲಿ ಇನ್ನೊಂದು ಹಳ್ಳ ಇದೆ, ಅಲ್ಲಿ ಕೂಡ ಆಮೇಲೆ ಹೋಗಿ ತೋರಿಸ್ತೀನಿ, ವೀಡಿಯೋನ ಮಾಡ್ತೇನೆ. ಅಲ್ಲಿಂದ ಇನ್ನೊಂದು ಹಳ್ಳ ಬರುತ್ತೆ ಫ್ರೆಂಡ್ಸ್. ಈ ಹಳ್ಳ ಈ ಕಡೆಯಿಂದ ಬರುತ್ತೆ, ಅಲ್ಲಿ ಇನ್ನೊಂದು ಊರಿಂದ ಇನ್ನೊಂದು ಹಳ್ಳ ಬರುತ್ತೆ. ಇಲ್ಲಿ ಮಳೆಗಾಲದಲ್ಲಿ ಜೋರಾಗಿ ಬಂದಿರೋದ್ರಿಂದ ನೀರು ಮರದ ದಿಮ್ಮೆಯನ್ನು ಕೂಡ ತಗೊಂಡು ಬಂದು ಇಲ್ಲಿ ಹೊತ್ತಾಕಿದೆ. ನೋಡ್ತಾ ಇದ್ದೀರಲ್ವಾ, ಬ್ರಿಡ್ಜ್ ಮೇಲ್ಗಡೆ ಸಿಗಾಕೊಂಡಿದೆ ಫ್ರೆಂಡ್ಸ್. ಈ ಕಡೆ ಪೂರ್ತಿಯಾಗಿ ಬಯಲಿದೆಯಲ್ವಾ, ಈ ಬಯಲಲ್ಲೆಲ್ಲ ಕೂಡ ನೀರು ತುಂಬಿಕೊಳ್ಳುತ್ತೆ ಮಳೆಗಾಲದಲ್ಲಿ. ಎಲ್ಲ ಟೈಮ್ ಇರಲ್ಲ, ಸ್ವಲ್ಪ ಟೈಮ್ ಜೋರಾಗಿ ಮಳೆ ಬರುವಾಗ ಸ್ವಲ್ಪ ಒಂದು ಆರರಿಂದ ಏಳು ಅವರ್ ಇರುತ್ತೆ, ನಂತರ ಕೆಳಗಡೆ ಹೋಗುತ್ತೆ ಫ್ರೆಂಡ್ಸ್. ನಿಮಗೆ ಹೇಳಿದ್ನಲ್ವ ಎರಡು ಹಳ್ಳ ಇದೆ ಅಂತ. ಈ ಕಡೆಯಿಂದ ಬರುವಂಥ ಹಳ್ಳ ಇದು. ಈ ಹಳ್ಳದಲ್ಲಿ ನಿಮಗೆ ರೇತಿ ಸಿಗುತ್ತೆ. ಅಂತಂದರೆ ಮನೆಯನ್ನು ಕಟ್ಟಲಿಕ್ಕೆ ಉಪಯೋಗ ಮಾಡ್ತಾರಲ್ವ, ಸಿಮೆಂಟ್ ಜೊತೆ ಮಿಕ್ಸ್ ಮಾಡಲಿಕ್ಕೆ, ಆ ಒಂದು ರೇತಿ ಸಿಗುತ್ತೆ ಈ ಹಳ್ಳದಲ್ಲಿ. ಈಗ ನೋಡ್ತಾ ಇದ್ದೀರಲ್ವ, ಇಲ್ಲಿ ರೇತಿಯನ್ನು ರಾಶಿ ಹಾಕಿಟ್ಟಾಗಿದೆ ಫ್ರೆಂಡ್ಸ್. ಈ ಕಡೆಯಿಂದ ಬರುವಂಥ ಹಳ್ಳದಲ್ಲಿ ಮಾತ್ರ ರೇತಿ ನಮಗೆ ಸಿಗುತ್ತೆ. ಇನ್ನೊಂದು ಕಡೆ ಇಲ್ಲಿ ಹಳ್ಳ ಇದೆಯಲ್ವ, ಈ ಹಳ್ಳದಲ್ಲಿ ರೇತಿ ಬೀಳಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಿಮಗೆ ಎರಡು ಹಳ್ಳಗಳು ಕಾಣಿಸ್ತಾ ಇವೆ ನೋಡಿ, ಲೆಫ್ಟಲ್ಲಿ ಒಂದು, ರೈಟಲ್ಲಿ ಒಂದು. ರೇತಿ ಯಾವ ಹಳ್ಳದಿಂದ ಬರುತ್ತಲ್ವ, ಆ ಹಳ್ಳದ ನೀರು ಸ್ವಲ್ಪ ಬಿಸಿಯಾಗಿರುತ್ತೆ ಎಲ್ಲ ಟೈಮಲ್ಲೂ ಕೂಡ. ಈ ಹಳ್ಳದ ನೀರು ಕೋಲ್ಡ್ ಆಗಿರುತ್ತೆ ಫ್ರೆಂಡ್ಸ್. ಇದು ಬಯಲು ಪ್ರದೇಶದಿಂದ ಸ್ವಲ್ಪ ಬರ್ತಾ ಇದೆ. ಮಧ್ಯಾಹ್ನ ಟೈಮಲ್ಲೆಲ್ಲ ಬಿಸಿಲು ಜಾಸ್ತಿ ಇರುತ್ತಲ್ವ, ಆದ್ದರಿಂದ ಬಿಸಿಯಾಗಿರುತ್ತೆ ನೀರು.
ಫ್ರೆಂಡ್ಸ್, ಈಗ ನೀವು ಈ ಹಳ್ಳವನ್ನು ನೋಡಿದ್ರಲ್ವ, ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಭೇಟಿಯಾಗೋಣ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.